ಕಲಾಭಿಮಾನಿಗಳಿಗೂ ಕಲಾ ರಸಿಕರಿಗೂ ಕೂಡ ಕೂಡ ಏನು ಮಾಡ್ಬೇಕಂದಿರಿ ಸರಾಬ್ ಎರಡನೇ ಸಂದದ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತ ಅದಕ್ಕೆ ಹನುಮಂತಣ್ಣ ಒಂದು ಮಾತು ಹಿಂಗ ಹೇಳ್ತಾರಲ್ಲ ಏನು ಹೇಳ್ತಾರೆ ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ ಹೌದು ಏನು ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ ಹುಡುಗಿ ಹಿಂದೆ ಹೋದವನು ಭಿಕ್ಷೆ ಎತ್ತಿದ ಹೌದು ಭಿಕ್ಷೆ ಎತ್ತಿದ ಮಾತಿನ ಮರುಮ ತಿನ್ನಲಾರದೆ ವಾದ ಹೌದು ಮಾಡಿಗಳು ಬಹಳ ಚಂದ ಬಹಳ ಒಂದು ಗುರು ಹಿರಿಯರು ಚಿಕ್ಕದಿದ್ರು ಸರ್ ಸರ್ಜೋಡಿ ಮಾಸ್ತರೆ ನಮ್ಗೇನು ಕೆಣಕಲಕ್ ಬರ್ಲಿಲ್ಲ ನಾವು ಮಾತ್ರ ಮುಟ್ಟ ಎಲ್ಲರೂ ವಿದ್ಯದೊಳಗ್ ನಿಂತಕ್ಕರ್ ದೂರ್ ನಿಂತ ಬಾಂಡ್ ಬಿಟ್ರ ನಾವ್ ಹೋಗ್ ಗಂಟ್ಲಾಗ ನಿತ್ಯ ಹೌದು ಬಿಟ್ಟಿವಿ ಹೌದು ಇದು ಕರೆಯೋದ್ ಮಾತ ನಮ್ದು ಹಂಗೆ ಹೊಡತ್ತ ನಾವ್ ಯಾರ ಇರ್ಲಿಕ್ಕ ಅವ್ರ ಹಾಯಿಗೆ ಕರ್ಕೊಂಡ್ ಇಲ್ಲಿ ಮುತ್ತಗೇರಿ ಕರ್ಕೊಂಬರ್ಲಕ್ಕ ನಾವು ಸೋಲಾ ಲೆಕ್ಕ ಎದೆಲ್ಲ ಅದರ ಹಿಂದಿರುಗಡೆ ನೂರ್ ಮಾತು ಕೆಡಿಸ್ಕೊಳಲ್ಲ ಮೊದಲ ಏನದ ಬಿಲ್ ರೆಡಿ ಮಾಡಿ ಬಿಟ್ರದು ಎದಗ್ಯಾರ ಬಿಳಿ ತೆಲಗರ್ ಬಿಳಿ ಮೊದಲ ಗಿಂಡಿ ಕಡಲ ಅವ ಹೌದ್ ಗಿಂಡಿ ಕಾಶಿ ತುಪ್ಪ ಬಂದ ಬಳಕೆ ನಾರತದ ಅವುಗಳ ಕೇಳತ್ತ ಕುರ್ಸಲಿ ಒಳಗತ್ತೇನು ಅವುಗಳ ವಾಸ ಬರ್ತದ ಅಲ್ಲೋ ಮಾಸ್ತರ ಏನ್ ತೆಗ್ದಿ ಗತ್ತು ಎರಡರ ಶ್ರೀಕೃಷ್ಣ ಪರಮಾತ್ಮ ಹೋಗಿ ಬೆಣ್ಣೆ ಕೈ ಹಾಕಿ ತಿಂದಿದ ನೋಡೇ ಇಲ್ಲ ಇಲ್ಲೇ ಹಂಗ ಹೌದಾ ಬೆಣ್ಣೆ ಕಾಸದ್ರೆ ರುಚಿ ಹಾಕಿತ್ತ ಶ್ರೀಕೃಷ್ಣ ಪರಮಾತ್ಮ ಬೆಣ್ಣೆ ಗಡಿಗೆ ಕೈ ಹಾಕಿ ಬೆಣ್ಣೆ ತಿಂದನಲ್ಲ ಅವನಿಗೆ ಹೆಂಗ ಹತ್ತಿರ್ಬೇಕು ಇವ್ನಿಗೆ ಗೊತ್ತಿಲ್ಲ ಏನದು ಹ್ಮ್ ಈ ಕಡೆ ಎಲ್ಲಾ ಮಹಾರಾಷ್ಟ್ರದ ಗೌಳಿಗಾರ ಸಮಾಜದವ್ರ ಬೆಣ್ಣಿ ಕದ್ದ ಕೃಷ್ಣ ಪರಮಾತ್ಮಂದು ಹಾಡಿ ಕುಣದೇ ಕುಣಿತಾರ ಮಾಡೇ ಮಾಡ್ತಾರ ಅವ್ರಿಗೇನ್ ಕೆಲಸ ಇಲ್ಲತ್ ಮಾಡಿದಿ ಏನ್ ನಿನ್ನ ಬಲ್ಯಾಕ ಅವ್ರಿಗೆ ನಾವ್ ಕೂಡ ಟ್ಯೂಷನ್ ಬರಮ್ಮ ಏನು ಮಸ್ತಾರ ಹೊಂತಿನ ಗಡ್ಡ ಬಿಟ್ಕೊಂಡ್ ನಮ್ಮೆಗೆ ಯಾರು ಹೌದಾ ಅದಕ್ಕೆ ಮಾತೊಂದು ಹೆಂಗದ ಕೇಳಿದ್ರ ಹನುಮಂತಣ್ಣ ಬಾಳ ಚಂದ ತನ್ನ ವಿಷಯ ಜ್ಞಾನದಾಗ ಮಾತಾಡು ನಾ ಎಲ್ಲಾ ಬಿಟ್ರಿನಿ ಎಂಟು ವರ್ಷದ ಅಚ್ಚಿ ಕಡಿನೇ ಹಿಂಗ್ ಮಾತಾಡಿನಿ ಮುಟ್ಟ ನಗು ಬರೋದ್ ಮಾತಾಡೋದ ಅಲ್ಲೇ ನಗವನ ಪರ್ಚಿಮ್ ಬಿದ್ ಬಿದ್ ನಾಕಲ್ರಿ ಸರ್ ಅಲ್ಲಿ ಯಾಕು ಹಿಂಗ್ಯಾಕ ಮಾಡ್ತಾನ ಯಾಕ್ರಾಸ್ ತೊಗೊಂಡ್ ಹಾಡ್ಕಿ ಮಾಡ್ತಾನ ಹಾಡಿಕಂದ್ ಒಂದ್ ತರ ಖುಷಿ ಇರ್ಬೇಕು ಮನ್ಷಾಗ ಮಾಡಕ್ ಮುಖ ಕೆಡಸ್ಕೊಂಡು ಗಂಟ ಹಾಕೊಂಡು ಹಿಂಗ್ ಮಾಡಿ ಹಂಗ ಮಾಡಿ ಇವ್ರಿಗೆ ಕುರುಸಲ್ಯ ಟಂಕದಾಗ ಇಲ್ವಿ ಇಲ್ಲಿ ಹಿಂಗ ಕೈ ಇಡ್ತ ಚೇರ ನೋಡ್ರಿ ಇಲ್ಲ ಚೇರ ಮುಖ ಹಂಗ್ರಿ ಬಂದಿಲ್ ಎಡಕ ಕೂಡಲೇ ಬೈಕ್ ನಿಂದಿರ್ಲಿ ಅನ್ಸೋದ್ರಿ ಸುಮ್ನ ದುಬ್ಬದ ಮ್ಯಾಗ ನಿತ್ ಮಾತಾಡತ್ತೇ ನಾನೇ ಬಂದ್ ನಿಂದಿರ್ತೀನಿ ಮುಂದಿನ ಹೆಂಗೂ ಇರ್ಲಿ ಒಡೆಯರ್ ಬಂದಿದ್ರಿ ನಮ್ ಗುರುಗಳಲ್ಲ ಸುಮ್ನ ನಿತ್ ಬಿಡ್ರಿ ಬೈಕ್ ಬಿಡ್ತೀನಿ ಮತ್ತಿನ್ನೇ ಮಾಡದ್ರಿ

ನೀನು ಕದಿಬೇಡ ಸುಳ್ಳು ಹೇಳಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ನೀನು ಮತ್ತೊಬ್ಬರಿಗೆ ಹಂಗಂದಿ ಮತ್ತೊಬ್ಬರದ ಕದ್ಯಪ್ಪ ಅಂತಂದ್ರೆ ನಿನಗೇನಾಗ್ತದ ಏನಾಗತದಪ್ಪ ಏನ್ ಆಗ್ತದ ಹನುಮಂತಣ್ಣ ಕೇಳಿದ್ರ ಏನಾಗತರಪ್ಪ ಹಬ್ಬ ಲಪುಟ್ಟ ಕುರ್ಸಲೆ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ ಕದ್ರ ರಾಜನ್ ಕುದು್ರನೆ ಕದೀಬೇಕಂದವ್ ಏನು ರಾಜನ್ ರಾಜನ ಕದಿಬೇಕಂದ್ ಕದಿಬೇಕಂದ ಪಂಡ್ರಾಪುರ್ ಅಂತ ಊರ್ ದಂಡಿಗೆ ಆ ಕಡೆ ಒಬ್ಬ ದೊಡ್ಡ ರಾಜ ಆ ರಾಜ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಕುದು ಲಾಯದೊಳಗ ಕಟ್ಟಿದ್ರ ಆನಿ ಆನಿ ಲಾಯದೊಳಗ ಕಟ್ಟಿದ್ರು ಹಿಂಗ್ ಖದ್ರ ರಾಜನ್ ರಾಜನ ಕದಿಬೇಕಂತ ಕದಿಬೇಕ ತಿಳ್ಕೊಂಡು ಏಳು ಜನ ಕುದುರೆ ಕದ್ಕೊಂಡು ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಪಂಡ್ರಾಪುರ್ ಸಂತೆ ಹೋಯ್ ನಿಂದ್ರಸಿಬಿಟ್ಟ ಹೌದೌದು ಪಂಡ್ರಾಪುರ್ ಸಂತೆ ಹೋಯ್ ಬಿಟ್ಟ ಕುರ್ಸಾಲೆ ಕುದರೇರ ಕದ್ಕೊಂಬಂದ ಎಟ್ಟಕ್ ಮಾಡಬೇಕಂದ್ ಒಟ್ಟಾಗ ಗೊತ್ತಿಲ್ಲ ಗೊತ್ತಾಗ್ಲಿಲ್ಲ ಎಷ್ಟಕ್ ಮಾಡ್ಬೇಕಂದ್ ಒಟ್ಟಾಗ ಗೊತ್ತಿಲ್ಲ ಈ ಕಡೆ ಸಂತಿ ಮಾಡ್ಕೊಂಡ್ ಜನ ಏನ್ ಈ ಕಡೆ ಹೊಂಟದಲ್ಲ ಸಂತಿ ಮಾಡ್ಕೊಂಡ್ ಬರ್ಲಕ್ಕ ಫಸ್ಟಿಗೆ ನಿಂತ ಇವನಿಗೆ ಬಂದ್ ಕೇಳ್ತಾರೆ ಹೆಂಗೋ ಎಟ್ಟಕ್ ಅಂದ್ರ ಅವ್ರು ನಮ್ ಏನ್ ಕೇಳ್ರಿ ನೀವೇ ಕೇಳ್ರಿ ಅಂದವ್ ಬಹುಶಃ ಪಾರ್ ಹುಚ್ಚಿದ್ದಂಗದ ಏನೂ ತಿಳಿಲಿಕ್ಕಿಲ್ಲ ಬ್ಯಾಡ್ ಬಿಡು ನಾವೇಲಿ ತೊಂದಕ್ಕೆ ಬೈ ಸಂಬಂದ ಅವ್ರು ಕೇಳೋರ್ ಹಂಗೆ ಹೋಗೋರು ಮತ್ತ ಒಬ್ಬವ್ ಬರೋ ಎಟ್ ತಮ್ಮ ಕುದು್ರಿ ಏನ್ ಕಾಕ ನೀ ಏನ್ ಬೇಡ್ತಿ ಬಿಡಲ್ಲ ಇವ್ನ ಸುಳಿಮಗ ತಂದವನ ನನಗ್ ಕೇಳತ್ತ ತಂದವನ ನನಗೆ ಕೇಳತ್ತನಲ್ಲಿ ಇವನ್ ಹುಚ್ಚಿದಂಗ ಕಾಣಿಸ್ತಾ ತಲೆ ಬಿಡುಗಡಿಸಿರ್ಬೇಕಂದ ಅವನು ಹಂಗೆ ಹಿಂಗೆ ಮುಂಜಾನೆ ಸಂತಿ ನೆರೆದಿದ್ದು ಸಂಜೆ ಐದು ಗಂಟೆ ಆಗುತ್ತಕನು ಆ ಕಡೆ ಕೇಳೋರು ಮಂದಿ ಮುಂದ್ ಹೋಗವ್ರು ಲಾಸ್ಟಿಗೆ ಏನ್ ಮಾಡಿದ ಒಬ್ಬ ನಮ್ಮಂತವ್ ಕಾಕ ರುಂಬಾಲ್ ಪಟ್ಕದವ ಒಬ್ಬ ಕುತ್ತಿದ ಹಿರಿಯ ಮನುಷ್ಯ ಅವ ಇವ್ನ ಕಡೆ ನೋಡತಿದವ್ ಹಗ್ಗ ಹತ್ತಿದ ಫಸ್ಟ್ ಕ್ಲಾಸ್ ಮೀಸಿ ಬಿಟ್ಟಿದವ್ ಅವಕಾಶ ಬಂದ ಕಿಶಿಂದ್ರೆ ತಮ್ಮ ಕುದು್ರಿ ನೋಡ್ಲಿ ಅಂದ ಏಕಕ್ಕ ನೋಡ್ರಿ ಅದ್ರಾಗೇನದಂದ ತಮ್ಮ ಇದು ಸ್ವಲ್ಪ ಇಲ್ಲೇ ಬಿಡ್ತೀನಿ ಅಂದು ಕಾಲಾಗಿನ ಕೇಳದ್ ಬಿಟ್ಟ ಹೌದಾ ಕುದು್ರಿ ನೋಡ್ಲಮ್ಮ ಅಂದ ಹಂಗೆ ಕುದು್ರಿ ಮ್ಯಾಗ ಕೊತ್ತು ಹೊಡ್ದ ಅವಾಗ ಮುಂಜಾನಿ ಸಂತಿ ತಳಿಗೇನು ಹೋಗಿತ್ತಲ್ಲ ಈ ಜನ ವಾಪಸ್ ಹೊಳ್ಳಿ ಅವರು ಸಂತಿ ಮುಗಿಸ್ಕೊಂಡ್ ಮನಿಗ್ ಹೋಗಮ್ಮ ಅಂದ್ರೆ ಇವ್ ಇನ್ನ ಸಂತೆಗೆ ನಿಂತಿದ ಕೈಯ್ಯಾಗ ಜಬರಿ ಹಿಡಿದ್ ತಮ್ಮ ಮಾತ್ರ ಮಾರ್ಲಿಕ್ ಕುದುರೆ ತಂದಿದಿ ಮಾತ್ರ ಕುದುರೆ ಎಲ್ಲಿ ಹೋಯ್ತು ಅಂದವ ಮತ್ತೆ ಕುದುರೆ ಎಷ್ಟು ಹೋಯ್ತು ಹೆಂಗ್ ಹೋಯ್ತತಿ ಕೇಳದ ಹೌದಾ ಅವಾಗ ಇವ ಹುಡುಗಿ ಹೇಳದ ಕುದುರೆ ಹೆಂಗ್ ಬತ್ರಿ ಕಕ್ಕ ಹಂಗ್ ಅಂದ ಮತ್ತೆ ಆ ಸುಳಿಮಗ ಬಿಟ್ಟು ಹೋಗಿ ಮೆಟ್ಟು ಉಳ್ದವ್ರಿ ಅಂತ ಏರು ಆ ಸುಳಿ ಮಗ ಬಿಟ್ಟು ಮೆಟ್ಟ ಮೆಟ್ರೋದವ್ರಿ ಅಲ್ಲ ಏರ್ಲ ಅವ ನೋಡಿ ಅವನ್ ಎಟ್ ಹೇಳ್ತಾನ ಚಾಲೆಂಜ್ ಕೊಟ್ಟು ಮಾಡ್ತೀನಿ ಹಡ್ಕಿ ಇವ ನೋಡ್ತ ಮಾಡ ಚಾಲೆಂಜ್ ಕೊಟ್ಟು ಮಾಡ್ತೀನಿ ಹಡ್ಕಿ ಹೌದಾ ಇವ ಏನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ ಚಾಲೆಂಜ್ ಕೊಟ್ಟು ಮಾಡ್ತೀನಿ ನಿನಗೆ ಬಿಡೋಲ್ಲ ಏನೋ ನಿನ್ನ ಮಾತುಗಳು ನಿನ್ನ ಆಟಗಳು ಏನು ನಾ ಎಂಟು ವರ್ಷದಿಂದ ಜಿಗಡ್ಯಾಡೀನಿ ಕುಣಿದ್ಯಾಡೀನಿ ಇವೆಲ್ಲ ಬಿಡುತ್ತಮ್ಮ ಯಾಕೆ ಸುಮ್ಮ ಮಲಗಿದ ಗಂಡ ಎಬ್ಬಿಸಿ ನೋವು ಮಾಡ್ಕೋತಿ ಸುಮ್ಮ ಗಂಡ ಚೆಂತನ ದುಡ್ದು ಹಲ್ಲಾಗ ಹೈರಾಣಾಗಿ ಬಂದು ಮನಿ ಮುಕ್ಕೊಂಡಿರ್ತವ ಅವುಗಳ ಆದವ್ ಸುಮ್ಮ ಇರ್ಬೇಕು ಅದು ಕೆಬ್ಬಸ್ರೆ ಅಂದ್ರೆ ಒಳ್ಳೆ ಅದು ಅಡ್ಮುಟ್ಟ ನಾ ಹೇಳಂಗಿಲ್ಲ ಎಲ್ಲರ ಪ್ರಪಂಚದಾಗ ಇರ್ತಕ್ಕಂತೆ ಮಾತ ನೀ ಯಾಕೆ ಯಾಕೆಬ್ಬಸಿ ನೋವು ಮಾಡ್ಕೋತಿ ಇವು ಗಗಳೂರಿಗೂ ಗಾಬರಿಗಿರ್ತಾವ ನನಗ ನೋಡಿ ಇವ್ರು ನಾಡಾಗಿನ ಎಲ್ಲಾ ಮಾಸ್ತರ್ಗಳಿಗೆ ಫೋನ್ ಹಚ್ತಾರ ಏ ನಮ್ ಗುಡ ಆಳ್ಗೆ ಪಿಟು ಅಂಟನ ಬರ್ರಿ ಸರ ಬರ್ರಿ ಸರ ಅಂದು ಹಿಂಗೆ ಹಚ್ತಾರತ್ತ ನೋಡಿ ದಿಲ್ಲಿ ಸತ್ಪಾಲ ಇವನ್ ಗುಡ ಮಾತಾಡೋರ ಯಾರಿಲ್ಲ ಆ ಇವನು ಗುಡ ಮಾತಾಡಕ್ ಮಾಡಿಂಗ್ರ ಏನು ಮಟ್ ಮನ್ಯಾಗ ಮಾಸ್ತರ್ಗಳೇ ಇಲ್ಲ ಇವ ಶಿಗಣಾಪುರ್ ಶಾಂತ ಹಾ ಶಿಗಣಾಪುರ ಶಾಂತ ಪೈಲ್ವಾನ ದಿಲ್ಲಿ ಸತ್ಪಾಲ ಹೌದಾ ಏನು ನೀನ್ ಆಟಗಳು ನಾನೇ ಹೇಳಿನಿ ಮನ್ಯ ಊರ ಕೊಟ್ಟಕರ ಅಹ್ ಕರ್ಜಗಿ ಬೋರಮ್ಗಿದ್ದು ಬೋರಮ್ ಆದ್ರ ನಾ ಬರೋಲ್ಲಣ್ಣ ಪಿಂಟು ಕೊಟ್ರ ನಾ ಬರ್ತೀನಿ ಅಂದಿನಿ ಹೌದಾ ಹೌದ್ ನಿನ್ ಗುಡಾ ನಾವು ಮಾಡ್ಬೇಕಂತ ಇಷ್ಟಪಡ್ತಿವಿ ಇವನಿಗೆ ನಾವ್ ಕಾಣಸಲ್ರಿ ನಮ್ಮ ಮಟ್ ಮನೆಯಾಗ ಇವ್ನ ಗುಡಾ ಹಾಡವ್ರಿ ಬೇರೆ ಇವ್ನಿಗೆ ಅವ್ರ ಮುಟ್ಟ ಆಳ್ಗಿ ಪಿಂಟು ಅವರು ಈ ಸದ್ಯ ಜ್ಞಾನದ ಕಣಿ ಮಾತಿನ ಮುತ್ತ ಮಾತಿನ ಗಿಣಿ ಬರ ಬಾಯಿಲಿ ಉಣ್ತದ ಹಣ್ಣ ಪಣ್ಣ ತಿನ್ನಲಿದ್ರು ಹಿಂಗ ಹೊಗಳಬೇಕವನಿಗೆ ಅವ್ರು ಕೂಡ ಮಾಡ ಯಾಕಂದ್ರೆ ನಾವು ಹಾಕಿ ಬಾರಿಸ್ತೀವಲ್ಲ ಅಪಶಬ್ ಅಂತ ಹೇಳಿ ತಿಳ್ಕೊಬೇಡ ನಾನೇನ್ ನಿನಗ ಕಿಗ್ಗಳು ಮಾಡ್ಬೇಕು ನಿನಗ ತುಳಬೇಕು ಇದು ಇಲ್ಲ ನನಗ ಏನ್ ನನಗ ದುಶ್ಮನ ಅಲ್ಲ ನೀನು ಅಮ್ಮೋಗಿಸಿದ ಸಂತತ್ಯವ ನಾನು ನನ್ನ ಸಂದಿನ ಕೆಲ್ಸ ಏನದ ಎಷ್ಟು ತಿಂಡಿ ಅದ ಎಷ್ಟು ಪವರ್ ಅದ ಅಷ್ಟು ಮಾತಾಡ್ತೀನಿ ನನಗೆ ಎಷ್ಟು ತುಳಿಯಂತ ಕೆಪಾಸಿಟಿ ಅದ ನೀ ತುಳಿತಿ ನೀ ಅಂದೀ ನಾ ಅನ್ಸೋತೀನಿ ನಾ ಅಂದಿವಂತ ಹೇಳಿ ಮನೆಯವ್ರಿಗೆ ಬೈ ನಾನು ಆ ಗೋಜಿಗೆ ಹೋಗಲ್ಲ ನಿನಗತ್ತಿನಿ ನೀ ನನಗನು ಇದ್ರ ಪರ್ವ ಕಾರ್ಯಕ್ರಮ ಮನರಂಜನೆ ಕೊಡೋ ಇಲ್ಲ ನನಗ ಅನ್ಸುತ್ತಾರ ಇವ್ರು ಗೋಳೂರ್ಗೆ ಯಾರೂನು ಇಲ್ಲ ಇವ್ ಬ್ಯಾಡ ಇವ್ ನಕಲಿ ಆಟಗಳಿಗೆಲ್ಲ ನಾವ್ ನಂಬಲ್ಲ ಅರ್ಬಿ ಹಾವಿಗ ಏ ಮತ್ತ ಈಗ ಹಾವ್ ಹಿಡಿಯೋದ್ ಕಲ್ತಾನ ಈಗ ನಾ ಇವ್ ಸದ್ಯ ಬುಸ್ ಬುಸ್ ಹಿಡ್ಕೊಂಡ್ ಅದಕ್ಕೆ ಅದಕ್ ಸೈತ ಹೌದ್ ಅವ್ರ ಅರ್ಬಿ ಹಾವ್ ಬ್ಯಾಡ ಇಲ್ಲಿ ಏನಿದು ಒರಿಜಿನಲ್ ತಗೊಂಡ್ ಅವ್ರು ಅಲ್ಲ ವಿಷಯ ಏಟ್ ಚಂದ ಹೌದಾ ಕೇಳ್ದವ ನಾ ಕೇಳಿದ್ ಎಟ್ರಿ ಒಂದ್ ಕೇಳಿನಿ ನಾ ಏನಂದೆ ಬಾಳ ಲೇಟ್ ಆಗ್ಬಾರ್ದು ದೈವ ಕೂಡ್ಯಾರ ಗೊತ್ತಿರ್ತಕ್ಕಂತ ದೈವ್ ಎದ್ದು ಹೋಯ್ತಂದ್ರ ನಮ್ಗ ಏನು ಮಾಡಿದ್ರು ಮುಂದ ಹೊಳೆಯಾಗ ಹುಣಚಿಕೊಳ್ದಂಗ ಆಗ್ತದ ಏನ ತಿಳ್ಕೊಳ್ಳಿ ಬಿಡ್ಲಿ ನನಗ್ ಮುಂಜಾನೆ ಮಾತಾಡ್ಸಲಾರದೆ ಹೋಲಿ ಅಂತ ಹೇಳಿ ತಿಳ್ಕೊಂಡು ನಾನು ಕೆಣಕದ ನಾನು ಕೆಲಸ ನಾ ಮಾಡಿನಿ ನಮಗ ಕೂಡಿ ಹಾಡಿಕೆ ಅದು ರೂಢನೇ ಇಲ್ಲ ಅಂತ ಹೇಳಿ ತಿಳ್ಕೊಂಡು ನಾವ್ ಅಗಲಿ ಹಾಡಿಕೆ ಮಾಡ್ಬೇಕನ್ನೋ ಉದ್ದೇಶ ಕೂಡದ ಅದಕ್ಕೆ ವಿಷಯ ಅವಿಡ್ಕೊಂಡನ ಅಗಲದ ವಿಷಯ ನನಗ ಬಿಟ್ಟನ ನಾವು ಒಂದ್ ಕೇಳಿದ್ರಿ ಇವ ಮೂರ್ ಕೇಳೇನಿ ಯಾಕಂದ್ರೆ ನಾವ್ ಮೂರ್ ಏಣಿನ ಅವ್ರು ಜಾಡಿಯವ್ರು ಹೌದಾ ನೋಡ್ರಿ ನಾವು ಇವ ಒಂದು ಕೇಳನ ನಾ ಮೂರು ಕೇಳ್ತೀನಿ ಬಂದ್ರೆ ಹೇಳು ಬರ್ಲಿಕ್ಕೆ ನಿಮ್ಮ ಅಪ್ಪ ಕರ್ಕೊಂಬ ಅಲ್ಲೋ ಪಿಂಟು ಮಾಸ್ತರ್ ನಮ್ಮ ಅಪ್ಪಗೆ ಬಿಟ್ರೆ ನಾ ಯಾರ ಅಪ್ಪಿಗೆ ಅಂಜಲ್ಲ ಅಂಜಲ ಡೈಲಾಗ್ ಹಣಮಂತಣ್ಣ ಇದು ಏನು ಡೈಲಾಗ್ ನಮ್ಮ ಅಪ್ಪಗೆ ಬಿಟ್ರೆ ನಾ ಯಾರ ಅಪ್ಪಿಗೆ ಭೀ ಅಂಜಲ್ಲ ಹೌದಾ ಬರ್ರಿ ತಿಂಡಿ ಮುರ್ಲಕ್ ನಾನು ಒಬ್ನೇ ನಿಂತೀನಿ ನೋಡ್ಲಕ್ ಇದು ಡೈಲಾಗ್ ನಮ್ದು ಮತ್ತ್ನ ಎಲ್ಲಿ ಅವ್ರ ಅಪ್ಪಗನ ಸಿಟ್ಟಿ ಒಂದ್ ಮುಂದಿನ ಸಣ್ಣ ಬಂದ ತಂದು ಏ ಅಪ್ಪನ ನಿಮ್ ಅಪ್ಪ ಬೇನೂರಾಗಿರವ ಗುರು ಅಂದವ ನೋಡ್ ಬಾಲ್ಯ ಚಾಲು ರೀ ಇವ ದಿವ್ಸ ಇದೇ ಮಾಡ್ತಾನಲ್ಲ ಬಾಯಿ ಬಾಳ್ ಉದ್ರ ಬಾಳ ಚಂದ ಮಾತಾಡ್ತಾನ ಏ ಅಪ್ಪನ ಗುಂಡ್ಗಲ್ ತೊಗೊಂಡ್ ನಿತ್ತ ಮೊದಲಿ ಮಾಳಿಂಗ್ರೈ ಮಟ್ ಜಟ್ಟೆ ಅಪ್ಪ ಕಾಕ ಇಂಡಿ ಮತ್ತ ಅವ್ರ ಕಾಕ ಯಾರ ಅವ್ರ ಮುತ್ಯ ಕಂದಲಗೈ ಬೀರ ಇವೆಲ್ಲಾ ಹುಮ್ಕಡ್ತ ಮಂದಿ ಕಲ್ತ್ ನಿಂದ ತಗೊಂಡು ಬೇನೂರ ಅಲ್ಲೋ ನಿಮ್ದು ಇದು ಅಂದವ ಹೌದಾ ಇರ್ಲಿ ಬಹಳ ಚಂದ ಕಾರ್ಯಕ್ರಮ ಏನಪ್ಪಾ ಅಂತ ಕೊಡುದ್ರ ಏನ್ರಿಪ್ಪ ಒಂದ್ ಪ್ರಶ್ನೆ ಕೇಳದವ ನನಗೆ ಸುರ್ವೀಗ ಏನ್ ಕೇಳ ಶಿವರಾತ್ರಿ ಅನ್ತಕ್ಕಂಥದ್ದು ಬ್ಯಾಡ್ರ ಕನ್ನಯ್ಯನದಿಂದ ಆಯ್ತು ಹೌದ ಏನು ಮೊದಲಿನ ಹಿಡದಿತ್ತು ಎಲ್ಲಿ ಹಿಡದ ಶಿವರಾತ್ರಿ ಆಯ್ತು ಹೌದ್ ಹೌದ್ ಹಾಲು ಮೊತ್ತದೊಳಗ ಹೆಂಗ ಪುರಾಣಗಳು ವಿವಾದಗಳು ಹಂಗ ಹದಿನೆಂಟರಾಗನು ಸ್ಕಂದ ಪುರಾಣದಾಗ ಭಾಗವತ್ ಪುರಾಣದಾಗ ಬ್ರಹ್ಮ ಪುರಾಣದೊಳಗ ಹೌದ ಶಿವ ಪುರಾಣದಾಗ ಬ್ಯಾರೆ ಬೇರೆ ಅದಾವ ಅದಾವ್ರಿಪ್ಪ ನೀನೇನ್ ಏನ್ ಕೇಳಿದೆಲ್ಲ ಶಿವರಾತ್ರಿ ಏನ್ ಬ್ಯಾಡ್ರ ಕನ್ನಯ್ಯ ಲಿಂಗಕ ಹೂಪತ್ರಿ ಎಸ್ದಾಕರ್ ಹಿಡದೆ ಶಿವರಾತ್ರಿ ಆಯ್ತು ಏನ್ ಇದಕ್ಕ ಮೊದಲ ಇತ್ತ ಕೇಳದಕ್ರ ನನಗ ಗೊತ್ತಿದ್ದಷ್ಟು ನನಗೆ ಸಿಕ್ಕಷ್ಟ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರ ಶಿವರಾತ್ರಿ ಅನ್ತಕ್ಕಂಥದ್ದು ಈ ಬ್ಯಾಡ್ರ ಕನ್ನಯ್ಯ ಬರುಕಿತ ಪೂರ್ವದೊಳಗ ಶಿವ ಮತ್ತು ಪಾರ್ವತಿಯರ ಲಗ್ನ ಆಗಿರ್ತಕ್ಕಂಥ ದಿವಸ ಇದೇ ಅದ ಇದೇ ಶಿವರಾತ್ರಿ ಅಂತ ಹೇಳಿ ಕರದ್ರ ಅದಕ್ಕೆ ನೀನ್ ಉತ್ತರ ಕುಲ್ಲ ಒಂದ್ ಹಿಂಗ ಕುಲ ಮತ್ತ ಇನ್ನ ಏನಪ್ಪಾತಿ ಕೇಳದ್ರ ಎರಡನೇದು ಒಂದ್ ಕೇಳು ಅಂತ ಏನ್ ಈ ಸದ್ಯ ಆ ಒಂದು ಮರದೊಳಗೆ ಮರದೊಳಗೇರದ ನೋಡು ಅಧ್ಯಾತ್ಮ ಶಾಸ್ತ್ರ ಬಾಳ ಹನುಮಂತ ಎಲ್ಲಾ ಬಿಟ್ಟನತ್ತ ಅಧ್ಯಾತ್ಮ ಶಾಸ್ತ್ರ ಹದಿನೆಂಟು ಹಿಂಗ ಎಲ್ಲಾ ಇದು ಮಾಡೀನಿ ನನಗೆ ಯಾಕೆ ಹೊಟ್ಟಿ ಉರ್ಸ್ಲಾಕ್ ಹೋತಿ ನನಗೆ ಯಾಕೆ ತ್ರಾಸ ಕೊಡ್ಲಾಕ್ ಓದಿತ್ತನು ಬರ್ರಿ ನಾ ಬರಲ್ಲ ಅಂದ್ರೆ ಏನ್ ಮಾಡ್ತಾನ ನಾ ಬರಲ್ಲ ಅಂದ್ರೆ ಸುಮ್ಮನೆ ಬಿ ಪಿ ಉತ್ತರ ಬೇಡ ಉತ್ತರ ಏನದಪ್ಪ ಹೇಳ್ರಿ ಪಾಪ್ ಅಜ್ಞಾನ ಜ್ಞಾನ ಅಂತಕ್ಕಂತ ಮರದೊಳಗ ಅಜ್ಞಾನ ಅಂತಕ್ಕಂತ ಹೊಟ್ಟನ ಕೇರಿ ಹಲ ಧರ್ಮತಕ್ಕಂತ ಕಿಚ್ಚದೊಳಗ ಸುಟ್ಟು ಸುಜ್ಞಾನ ಸುದ್ದಕ ಅನ್ನದ ಅಡಿಗೆಯನ್ನ ಜ್ಞಾನಾಮೃತ ಅನ್ನತಕ್ಕಂತ ಗುರುವಿನ ಮಂತ್ರದಿಂದ ಹೇಳಿ ತಿಳ್ಕೊಂಡು ಅಧ್ಯಾತ್ಮದಾಗ ನೀನ್ ಉತ್ತರ ಕೊಲ್ಲ ಹೌದೋ ಇಲ್ಲದು ಮಾಸ್ತರ್ ಮಾತಾ ಎಟ್ಟ ಅಧ್ಯಾತ್ಮ ಗೊತ್ತಿದ್ದಂಗೆ ನಿಂದ ದಿವಸ ರೆಗ್ಯುಲರ್ ಸಾಲ ಅದ ನೀವ್ ಹೊಡಿತಿ ಅರವತ್ತು ಸ್ಪೀಡ್ನ ಹೊಡಿತಿ ಎಂಬತ್ತು ಹೊಡಿತಿ ನೂರ ಹೊಡಿತೀ ನೂರ ಕುಟಕು ನಲ್ವತ್ತರ ಹಿಂಗೇ ಒಬ್ಬ ಏನ್ ಮಾಡದಪ್ಪ ಅಂತ ಕೇಳಿದ್ರ ಏನ್ರಿಪ ಆಡಿ ಭಯಂಕರ ಹೊಡಿತಿದ್ ಹೆಂಗ ಅಂದ್ರ ಹಿಂಗ ಹಿಂಗ ಮನ್ಗುಸೋದು ಹಿಂಗ ಹಿಂಗ್ ಮನ್ಗುಸ್ಸೋದು ಹಿಂಗಿಸೋದು ಹಿಂಗೆ ಹೊಡಿತಿದ್ದ ಇದ್ರಿಗಿ ಹೆಣ್ಮಕ್ಳು ಕಾಲೇಜ್ ಹೊಂಟವ್ ಅವ್ರ ಮುಂದ್ ಹೋಗಿ ರಿಪಡ್ಸ್ಕೊಂಡ್ ಬಿದ್ದ್ ಬಿಟ್ಟವ್ ಬಿಳೋಣ ಅವ್ರ ಅಂದ್ರು ಅಯ್ಯಣ್ಣ ಎನ್ಕ ಬಿದ್ರಲ್ರಿ ರಿಪುಡ್ಸ್ಕೊಂಡ್ ಅತ್ ಕೇಳ್ರ ಅವ್ರ ಪಿಂಟು ಅಂತ ಎದ್ದ ಮರ್ಯಾದ್ ಗಿರಿಯ್ ಹೋತ ಅಯ್ಯಕೋರ್ ನಾ ಬಿದ್ದನೇತ್ ಮಾಡ್ರಿ ಏನ್ರೀ ದಿವ್ಸ ಗಾಡಿ ಮ್ಯಾಗ್ ಹಿಂಗೇ ಇಳಿಯದ್ರಿ ಅಂತ ಹೆಂಗ ದಿವಸ ಗಾಡಿ ಮೇನ್ ಹಿಂಗೆ ಹೇಳಿಯ ಒಟ್ಟು ಮಳೆ ಕಾಲಕ್ಕೆ ನೆಲಕ್ಕೆ ಹಚ್ಚಿ ಹೇಳ್ಯದ ರೀ ಯಾಕೋ ಹೌದು ಹಂಗೆ ಇವ ಭಾರಿ ಶಾಣ್ಯಾ ಪಂಡಿತ ಇವ ಹೌ ಇನ್ನ ಒಂದು ಒಂದು ಹಂಗೆ ಇಡಮ್ಮ ಪ್ರಶ್ನೆ ನಾ ಒಂದು ಕೇಳಿದೆ ಇವ್ನಿಗೆ ಏನ್ರಿಪ್ಪ ನಿಮ್ಮಲ್ಲಿ ಯೋಗಿನಾಧ ಅಮೋಘ ಸಿದ್ಧಮುತ್ಯ ನಾಡಗೌಡ ಹೌದು ಹಾಡಿಗೆ ಒಡಿಯ ಸಾವಿರ ಕಂಬಳಿ ಸರ್ದಾರ ಕಾಮದೇನು ಕಲಪ ವೃಕ್ಷ ಭೂತಾಳಿಸಿದ್ದ ಸಂಘಟ ಕರ್ಕೊಂಡು ನಂದಿಗೆ ನಂದಿಗೆ ಮುಂದೆ ಹೊಡ್ಕೊಂಡು ಬಂದಾನ ತರದ ನಂದಿ ಅಂದ್ರೆ ಕ್ವಾಣಗಿ ನಂದಿ ಹತ್ತಾರ ಆಕಿ ಗೋಮಾತಿ ಅಂತ ಕರಿತಾರ ಎತ್ತಿ ಹೇಳಿ ಕರಿತಾರ ಆದ್ರ ಗಂಡ ಕ್ವಾಣ ತಂದ ಕಿಸ ನೀವು ಯಾರು ಕೈದ್ರು ಅವ್ರಿಗೆ ನಾತೆ ಪೋತೆ ಜಾಬ್ಗೊಂಡ್ ಗೌಡ ಕಣಬೈಗಿ

ಯಾಕೇನ ನಾವು ಬಾಯ್ ಸ್ವಲ್ಪ ಕಂಟ್ರೋಲ್ ಆದಾಗ ನಮ್ದಿಲ್ಲ ಹೌದಾ ಯಾಕಂದ್ರೆ ದಿವಸ ಜನಕ್ ಬೈ ಸ್ವಲ್ಪ ರೂಢಿಯಾಗಿರ್ತದೆ ಹೌದು ಉತ್ತರ ಕರ್ನಾಟಕ ಭಾಷೆ ಹೌದು ಉತ್ತರ ಕರ್ನಾಟಕ ಭಾಷೆ ಅಲ್ಲ ಹುಸ್ವಳಿ ಮಗನ ಅಲ್ಲಿಲ್ಲ ನಾ ಅನ್ಕೋತೀನಿ ತೋ ಏನ್ ತಲೆ ಕೆಡ್ಸ್ಕೊಬೋಡ ಮುಂದಿನ ಮುಂದಿನ ನಾ ಎರಡ್ ಅಕ್ಷರ ಹಚ್ಕೋತೀನಿ ಏನ್ ತಲೆ ಕೆಡ್ಸ್ಕೊಬೋಡ ಅದ ಏನ್ ಮಾತಾಡದವ್ರು ಮಾತುಗಳೇನ್ ಚುಚ್ಚಂಗಿಲ್ಲ ಹೌದ್ ಹೌದು ಏನಂದ್ರಿಪ್ಪ ಏ ಅಲ್ಲಿ ಶನಿ ಶಿಗಣಾಪುರದಾಗ ಒಂದು ಹನುಮಂತ ಬಿಟ್ಟನ ಒಂದು ಅಶೋಕ್ ಬಿಟ್ಟನ ಒಂದು ಹಣ್ಣೂರು ಸ್ವಾಮಿನಾಥ್ ಬಿಟ್ಟನ ಒಂದು ಉಡ್ಚಣಟ್ಟಿ ಬಸ್ ಬಿಟ್ಟನ ಒಂದು ಬೋಗಣ ಬಿಟ್ಟನ ಒಂದು ಎಲ್ಲು ಬಿಟ್ಟನ ಹಿಂಗ್ ಬಿಟ್ಟು ಆಕಳಗಳು ಹೊಡ್ಕೊಂಬಂದ್ ಕೈದಾರತ್ತ ಅಲ್ಲೋ ಮಂದಿ ಆಕಳ ಕೈಲಕ್ಕೆ ಏನು ಏ ಮುಂದಿನ ಅನಲ್ಲ ಸಮೀರಿ ಅದ ಅನ್ಬಾರ್ದು ಅಲ್ಲ ಅಟ್ಟು ಗತಿ ಕೆಟ್ರಿ ಅಲ್ಲ ನೀವು ದೊಡ್ಡ ಸಿದ್ಧ ಸಂಪ್ರದಾಯದವ್ರು ಹೇಳು ಮಾಸ್ತರ ಅವನ ಕೇಳ್ತಾನೆ ಆಕಳಗಳು ಇದಿಲ್ಲ ಏನತ್ತ ಅಲ್ಲಪ್ಪ ಮುತ್ಯ ಬರೇ ಬಂಡಾರ ತಂದಿ ಕೊಟ್ಟನಂದ್ರ ಅಂದ್ರ ಸೈತೇನೆ ಬಿಡ್ಲಿಲ್ಲ ಭೀಮಾ ನದಿ ತಕ್ಕ ಬೆನ್ ಹತ್ತಿ ಬಂದ್ರಿ ಹೌದಾ ಇಟ್ರಿ ಅಪ್ಪನ ಆಣಿ ಇಟ್ರಿ ಅವ್ನ ಆಣಿ ಇಟ್ರಿ ಅದು ಇದು ಬೈದ್ರಿ ಬೈದು ಇದು ಹೇಳಿ ಕೇಳಿರಿ ಮತ್ರ ಅವ್ರ ಅವ್ವ ಅಪ್ಪ ಅವನಿಗ್ ಕೊಟ್ಟಿದ ಕಿಲ್ಲ ನೀವ್ ಕೈತಿರೀ ನಿಮಗ್ ಏನ್ ಅನ್ಬೇಕ್ನಾ ಹೌದ್ ಹೌದ್ ಹ ಹುಡುಗಾಟ ತೆಗ್ದಿ ನನಗೇನು ನಿನ್ನೆ ಮನ್ನಿ ಮಾಸ್ತಾರ ಎಂಟು ವರ್ಷ ಹಚ್ಚಿ ಕಡೆ ಏ ಹುಚ್ಚಿ ಎಲ್ಲಿ ಮಾತಾಡಕತ್ತಿದಿ ಅವ ಹೇಳ್ತಿರ್ತಾನ ಒಂದ್ ಗಾದಿ ಮಾತಾ ಭಾಷಣ ಮಾಡೋದು ಹೆಂಗತ್ ಕೇಳಿದ್ರೆ ಮೋದಿಗ್ ನೋಡ್ರಿ ದೋತ್ರ ಉಟ್ಕೊಳ್ಳೋದು ರಾಗಿ ಮುದ್ದಿ ಉಣದ್ ಕೇಳ ದೇವೇಗೌಡ ನೋಡ್ರಿ ಸುಳ್ಳು ಬೋಲ್ನಾಥ ಕೈಸಾ ಬೋಲ್ನಾ ಆಳ್ಗಿ ಪುಂಟುಕು ಪೂಚನಾಥ ಸುಳ್ಳು ಹೇಳೋದು ಏನ್ರಿ ಇತ್ತಂದ್ರ ಇವನಿಗೆ ಕೇಳ್ರಿ ಏನೋ ಪಿಂಟು ಮಸ್ತಾರ ಏನ್ ತಗತಿ ಆಟಗಳು ಆ ಅಲ್ಲ ಮಂದಿವು ಬಿಟ್ಟಿವು ಕಾಯ್ತಿರಿ ಅಂದ್ರೆ ನೀವು ಸಿದ್ಧರಾಗಿ ಹೆಂಗ್ರೋ ಇದು ನಮ್ಮಲ್ಲಿ ಮಾಲಿಂಗರಾಯಿ ಕಾಯ್ದ ಅವ್ರ ಮುತ್ಯಾಗಳ ಬಿಟ್ಟವು ಅಪ್ಪಗಳ ಬಿಟ್ಟು ಹೌದಾ ಬಿಟ್ಟಿವ ನಾಡ್ಮೇಗಿನ ಸಿದ್ದರಿಗೆ ಐದೈದು ಕುರಿಗಳು ಕೊಟ್ಟರು ಎಷ್ಟೋ ನಾಡ ಕುರುಬರು ಕಾಯ್ದರು ಮಂಗಳವಾರ ಸಂತೆ ನಾವು ಮಾರಿದ್ವಿ ಅಲ್ಲಿ ಒಯ್ದು ಎಲ್ಲಾ ಸೈಬರ್ ಕಾಯ್ದರು ಹಿರಿಯಾರ ಕಾಯ್ದರು ರೈತರು ಮನೆಯ ಕಟ್ಟಿ ಕಾಯ್ದರು ಇದಾವ ಇದಾವಂದ್ರೆ ಎಷ್ಟಿದ್ವು ಅವ್ರೆಲ್ಲಿ ಕಾಯ್ದರು ಏನ್ ತಿಳಿದು ನನಗೆ ಏನ್ ತಿಳಿದು ಹೌದಾ ಬರ್ರಿ ನಾ ಎಲ್ಲಾ ಬದಿ ಗೊತ್ತದಂದ್ರೆ ನೀ ನಾಳಿಗೆ ಡ್ಯೂಟಿಗೆ ಹೋಗಲ್ಲ ಹೌದ ಮಾಸ್ತಾರ ಏನ್ ಹೊಡಿತೇ ನನಗರೀ ಹೊಡಿತೇ ಹಲ್ಲು ಕಡಿತೇ ಏನೋ ಇವು ಆಟಗಳು ಇರ್ಲಿ ವಿಷಯ ಬಾಳ್ ಚಂದ ನಡದ್ ಆತ್ಮೀಯ ಬಂಧುಗಳೇ ಕೂಡುವುದು ಮತ್ತು ಅಗಲುವುದು ಅಗಲುವುದು ಎಟ್ಟು ಚಂದ ಕೂಡುದು ಹಿಡ್ಕೊಂಡ್ ನೋಡು ಅಂದ್ರ ಏನು ಕುಂಬಾರದಿಂದ ಮಾಸಿದಣ್ಣ ಕುಂಬಾರದಿಂದ ಹಿಂದ್ ಅದಾರ ಅವ್ರೆಲ್ಲಾ ಬಾಳ ಒಳ್ಳೆ ಮನುಷ್ಯರೀ ಕುಂಬಾರಿ ಊರವ್ರದಾರಲ್ರಿ ಕುಂಬಾರಿಯವರು ನಮ್ ಡೋಣಿಜ್ ಮಾಸಿದಪ್ಪಣ್ಣ ಅಣ್ಣ ಮತ್ತ ನಮ್ ಕಾಕ ಒಬ್ಬ ಬಬಲಾದಿ ಕಡಿದ ಡಗ್ಗಾ ಬಡ್ಲಿಕ್ಕೆ ಬರ್ತಾನ ಇವ್ರೆಲ್ಲಾ ಅವನಿಗೆ ಏನೇನೋ ಅವ್ನ ಪೂರ್ವ ಜನ್ಮದ ಪುಣ್ಯ ಬ್ಯಾರೆ ಊರ ಮೇಳದಾಗ ಹೋಗಿ ಏನ್ರ ಕಿತಾಪತಿ ಮಾಡಿದಲ್ಲ ಇವನ್ ಎಲ್ಲೂ ಒಂದು ಹೊರಗಿರ್ತಿತ್ತಲ್ಲ ಆದ್ರ ಅವ್ರ ಇವ್ರು ಬೆನ್ ಹತ್ತನಿ ಅಂತ ಕಷ್ಟ ಬಂದ್ರು ಆ ಕುಂಬಾರಿ ಗೆನ್ಸಿದ ಆಶೀರ್ವಾದದಿಂದ ಹೊರಗೆ ಬಂದಾನ ಕೈಯತ್ ಅದು ಖುಷಿ ಅದ ನನ್ ಅಂತ ಒಂದ್ ಒಳ್ಳೆಯವ್ರ ಅದಾರ ನಾ ಕುಂಬಾರಿಗೆ ಇವ್ನ ಕೂಡ ಹಾಡಿಕ ಹೋದಕರ ಪುಂಡ್ಲಿ ಕೂಡ ಇವನ್ ಜೊತೆಗಿದ್ದು ಅಲ್ಲಿ ಹೋದಕ್ಕರ್ ನಾ ಕುಂಬಾರಿ ಊರವ್ರಿಗೆ ಕೈ ಮುಗದ್ ಹೇಳ್ದ ಅಣ್ಣ ಅದು ಬಡ ಪ್ರಾಣಿ ಅದು ಏನ್ ಶ್ರೀಮಂತದ ಗೊತ್ತಿಲ್ಲ ಪಿಂಟು ಪೂಜಾರಿ ಆಳಿಗೆ ಹೇಳಿ ಮೂರು ಕುಂಬಾರಿ ಎನ್ಸಿದ್ ಬೋರ್ಡ್ ಕಟ್ಟಿ ನಾಡಿನ ತುಂಬಾ ಜಗತ್ತನಾಗ ತಿರುಗಾಡತನ ಅವ ಬೆಳಿಲಿಕ್ಕತನ ದಯವಿಟ್ಟು ನಿಮ್ ಕುಂಬಾರಿ ಊರೊಳಗೆ ಪಂಚಾಯತಿ ಕಡೆದ ಒಂದ್ ಮನಿ ಕೊಡ್ರಿ ಅಂತ ಹೇಳಿ ಕೇಳಿದಿನಿ ಅವನಿಗೆ ಮಾಡ್ಸಾರ ಬಿಡ್ರ ಮುಂಜಾಳೆ ಅವ್ರಿಗೆ ಕೇಳಬೇಕ್ ನಾ ಕಾಕಗಳಿಗೆ ಕಡೆಗೆ ಬಟ್ಟಿ ಹಾಕ್ಯಾರ ಕೊಟ ಬಿಡ್ರಿ ಅಂತ ಹೇಳಿ ನನ್ನ ಅಭಿಪ್ರಾಯ ಅದಕ್ಕ ಕೂಡುವುದು ಮತ್ತು ತಾ ಹಿಡ್ಕೊಂಡು ಹಗಲು ಅನ್ತಕ್ಕಂತ ವಿಷಯ ನನಗೆ ಬಿಟ್ಟನ ಕೂಡೋದೇ ಹೆಚ್ಚಿಗೆ ಅದ ಈಗ ಕೂಡುದ್ರೆ ಜಾತ್ರೆ ಆತದ ಕೂಡ್ಲಿಕ್ಕಪ್ಪ ಅಂತಂದ್ರೆ ಇಲ್ಲ ಅಂದ ಹೌದ್ ಹೌದು ಭಗವಂತಗ ಇವತ್ತಿನ ದಿವಸ ನಮಗ ನಿಮ್ಗ ಮುಕ್ತಿ ಆಗ್ಬೇಕಪ್ಪ ಅಂತಂದ್ರ ಶರೀರ ನಾವು ದೇಹ ಬಿಟ್ಟಿವಾ ಅಂತಂದ್ರ ಆತ್ಮತಕ್ಕ ನಮ್ಮಿಂದ ದೂರ ಆಗಿ ಹೋದಕರ ಮನುಷ್ಯ ಮುಕ್ತಿ ಆಗ್ತದ ಅಗಲದ ಹೆಚ್ಚಿಗೆ ಅಂದ್ರ ಹೆಂಗ ಬಾಳಿಕೈ ಹಿಂಗ ಬಿಟ್ರ ಡಜನ್ದಾಗ ಇದ್ರ ಜಾಸ್ತಿ ರೇಟ ದ್ರಾಕ್ಷಿ ಹಿಂಗ ತೆಳಗ ಬಿದ್ರ ಅದು ಖುಲ್ಲಾ ರೇಟ ಹಿಂಗಾದಲ್ಲಿ ಇದು ನಮ್ದು ಹಿಂಗಿದ ದೃಷ್ಟಾಂತ ಹೆಂಗ್ರಿಪ ಮುಗುಳು ಕೊಡದ ಎಲ್ಲಾ ಲಿಂಗ ಲಚ್ಚಾಣಿಸಿದ ಲಿಂಗ ಮುತ್ಯಾನ ಮಠದೊಳಗಿದ್ದ ಮಣ್ಣಾಗ ಕುತ್ಕಿಸಿದ್ರೆ ಅನುಭವ ಮಾಡ್ತಿದ್ದ ಗುರುನಾಥನ ಕೈ ಒಳಗ ಮಣ್ಣಾಗಿಂದ ತಗದು ಹೊರಗೆ ಕರೆ ಗುರುವಿನ ಮಗ ಆದಿ ನಾನು ನೀನು ಒಂದೇ ಕಡೆ ಇದ್ರ ಇಲ್ಲಿ ನೀಬೇಕು ನನಗೆ ಬಿಟ್ಟು ಮುಂದ್ ಹೋಗ್ ಹೌದ್ ಹೌದ್ ಮತ್ತೆ ಯಾವಾಗ ಗುರು ಬಿಡಬೇಕು ನೀ ನೀನ್ ಬಿಟ್ಟು ಅಗಲ ಎಲ್ಲಿ ಸೂರ್ಯ ಮುಣಗುತ್ತದ ಅಲ್ಲೇ ಹೋಗಿ ವಸ್ತಿ ಹೇಳಿ ಅವನಿಗೆ ಆಶೀರ್ವಾದ ಮಾಡ್ಯಾನು ಕೊಡದ ಎಲ್ಲಾ ಲಚ್ಚಾಣ ಲಕ್ಷಣಸಿದ ಲಿಂಗಮುತ್ತ ಅಗಲು ಹೋಗಿ ಇವತ್ತು ಮುನ್ನೂರ ಅರವತ್ನಾಲ್ಕು ಮಠಗಳು ಮಾಡ್ಯಾನು ಅಗಲಿದ್ರಿಂದ ಮತ್ತೆ ಕೂಡಿದ ಗುರು ಶಿಷ್ಯರಿ ಇವರು ಕೂಡ ಲಚ್ಚನ ಮಠದಗೆ ಕಜ್ಜಾ ತರೋದು ಅಲ್ಲೇ ತಿಂದು ಕೂತಿದ್ರ ಅಲ್ಲೇ ಗಾಂಜಾ ಹೊಡ್ಕೋತ ಕೂತಿದ್ರ ಅಲ್ಲೇ ಕುಂಡಿರ್ತೀರು ಅವರು ಹ ಕೂಡೋದೇ ಹೇಳ್ಯಾರ ಆಳಗೆ ಪಿಂಟು ಸರ್ ಅವರು ಅಂತ ಹೇಳಿ ಎಲ್ಲಪ್ಪ ಮತ್ತೆ ಕೇಳಿಸಿಕೊಂಡಿದಂತಂದ್ರ ಆ ಹ ಅದಕ್ಕೆ ಏನದು ಅದು ಇನ್ನು ಅಮೋಘಿಸಿದನ ಸಂತತಿ ಒಳಗ ಹಹಾ ಅಂತ ಕೇಳಿದ್ರಾ ಬಬಲಾದಿ ಗೌಡರ ಮಗಳು ನನ್ನ ತಾಯಿ ನೇಳ ಕೊಂತಾದೇವಿ ದೇವಿ ಕೂಡಿದ ಮನೆಯೊಳಗೆ ಇದ್ದಳು ಕೂಡಿದ ಮನೆಯಾಗಿದ್ದಕ್ಕೆ ಏನು ಅವಾಗ ಕಾರುಣಿ ದಿವಸ ಕರಿ ಹರಿದ್ ಬಂದಕಾರ ಸರ ಬಿಳಿಯಾಣಿ ಸಿದಿರ್ತಕ್ಕಂಥ ಕರಿ ಬೇಗ ಹರಿದ ಅವ್ರ ಅಣ್ಣಾಗಿರ್ತಕ್ಕಂತ ಉದ್ಸಿದ್ದ ಹಿಂದಿರುಗಡೆ ಹರದ ತನ್ನ ಗಂಡ ಕರಿ ಹರಿದಿದ್ದ ಹಿರಿಯವ್ ನನ್ನ ಗಂಡ ಇವತ್ತಿನ ದಿವಸ ಕರಿ ಹರಿದ್ ಮುಂದೆ ಬಂದ ನನ್ನ ಗಂಡನ್ ನಮ್ಮ ನನ್ನ ಮಾವ ಹೇಳಿ ಆರತಿ ಬೆಳಗ್ಲಕ್ ಸ್ವಲ್ಪ ಲೇಟ್ ಮಾಡಿ ಬಂದು ಹೌದಾ ಆರತಿ ಬೆಳಗಲಕ್ಕ ಸ್ವಲ್ಪ ಲೇಟ್ ಮಾಡಿ ಬಂದಳು ಈ ಬಿಳಿಯಾಣ ಬಿಳಿಯಾಣಿ ಸಹಿಸಿಕೊಳ್ಳೋದಾಗಲಿಲ್ಲ ನಮ್ಮ ಅಣ್ಣನ ಗೆದ್ದು ಬರಬೇಕು ಅವನಿಗೆ ಆರತಿ ಬಾವು ನನ್ನ ಇರಬೇಡ ಬೇಡ ನನಗೆ ಬಿಟ್ಟು ಅಗಲಿ ಹೋಗು ದೂರ ಹೋಗತ್ತ ತಿಳ್ಕೊಂಡ ಆ ಹೆಣ್ಮಗಳಿಗೆ ಮನೆ ಬಿಟ್ಟ ಕಳಿಸಿದ್ರಲ್ಲಪ್ಪ ಮನೆಯಾಗಿದ್ದ ಯಾರು ಮಾತಾಡಿಸ್ಲಿಲ್ಲ ನೀವು ಕಾತರ ಗಂಟೆ ಒಂದ್ ತಾಯಿ ತಪಾಸ ಮಾಡ್ಕೊತಿದಳು ಸೊಲಾಪುರದ ಸಿದ್ದರಾಮ ಅರಿಕೇರಿ ಅಮೋಘ ಸಿದ್ಧಮುತ್ತಿಯಾಗ ಬೆಟ್ಟಿ ಆಗ್ಲಕ್ಕ ಶಿಷ್ಯರಿಗೆ ಕರ್ಕೊಂಡು ಹೋದ ಇಲ್ಲಿ ಯಾವ್ದೋ ಒಂದು ಕೊಂಪೆ ಅದ ಈ ಒಳಗ ನಾವು ಪ್ರಸಾದ ನೀರು ಹೇಳಿ ಅಲ್ಲಿಗೆ ಬಂದರು ಒಂದೇ ಒಂದು ಹಿಡಿ ಅಕ್ಕಿ ಒಳಗ ಆ ಸೊಲಾಪುರ ಸಿದ್ದರಾಮನ ಶಿಷ್ಯರಿಗೆಲ್ಲ ತುತ್ತು ಮಾಡಿ ಅಡಿಗೆ ಮಾಡಿ ಅನ್ನ ಮಾಡಿ ಆ ಒಂದು ಬೊಗಿ ಒಳಗ ಸಾವಿರಾರು ಶರಣರಿಗೆ ಉಣಿಸೋದಳು ತಾಯಿ ಅವಾಗ ಸೊಲಾಪುರ ಸಿದ್ದರಾಮ ಹೇಳ್ತಾನೆ ನೀ ಯಾರ ಸಸಿ ಅವ ಒಂದು ಒಂದೇ ಹಿಡಿ ಅಕ್ಕಿ ಒಳಗ ನನ್ನ ಶಿಷ್ಯರಿಗೆಲ್ಲ ಊಟ ಮಾಡಿಸಿದೆ ಅಂದ ಕಾಲಕ್ಕೆ ನಾನು ಇಂತ ನೀವ್ ಯಾರಿಗ ಬೆಟ್ಟ ಹೋಗಿರಿ ಅವ್ರ ಶಿಷ್ಯಳೆ ಅವ್ರ ಸಸಿ ಇದೀನಿ ತಾಯಿ ಹೇಳಿದಳು ಅವಾಗ ನೀವು ಮನಿ ಒಳಗ ಕೂಡಿದ್ದ ಏನು ಒಂದು ಕನ್ನಡಿ ಮುಂದೆ ಸಹ ನಿಂದ್ರಿಸ್ಕೊಟ್ಟಿಲ್ಲ ತಪಸ್ಸಿರಿ ಮಾಡಿ ಹುಟ್ಟು ಸೀರೆ ಸಂತರಿಗೆ ದಾನ ಮಾಡ್ದಕ್ಕರ ಅವ್ರೆಲ್ಲರೂ ಆಶೀರ್ವಾದ ಮಾಡಿದ್ರ ತಾಯಿಗೆ ಕೈ ಮುಗಿದು ಪಲ್ಲಕ್ಕಿ ಪದವಿ ಅಲ್ಲಿ ಕಂಚಿನ ಡೊಳ್ಳಾಲಿ ಕೈ ತಾಳಲ್ಲಿ ತಾಯಿ ಪಲ್ಲಕ್ಕಿ ಒಳಗ ಕೂತ್ ಮೆರೆಯತ್ತಿನಂದ್ರ ಆಕಿ ಕೂಡಿದ್ದಾರ ಆಗಿಲ್ಲ ಆಕಿ ಮನಿ ಬಿಟ್ಟು ಅಗಲದ ಮ್ಯಾಗೆ ಪದವಿ ಸಿಕ್ಕ ಸಭಾದೊಳಗ ಮತ್ತೊಮ್ಮೆ ಪ್ರೂವ್ ಮಾಡ್ತೀನಿ ಕೂಡಿದ್ರೆ ಏನು ಆಗುದಿಲ್ಲ ಹೌದಾ ಕೂಡಿದ್ರೆ ಏನ್ ಮಾಡ್ತಾರ ಕುಲಿಗೆ ಚೆಟ್ಟ ಬಂದ್ಬಿಡ್ತವ್ ಹೌದ್ ಅದು ಅಣ್ಣ ದುಡ್ದೆ ಸಹ ತಿರುಗಡೆ ಸಹ ಕೂಡಿತ್ತಂದ್ರ ಮಂದಿ ಮೈಗಳಾಗ್ಬಿಡ್ತದ ಬಡ ಬಡ ಬ್ಯಾರ ಬಿಟ್ರಲ್ಲ ಅವ್ರ ಹೆಂಡ್ರು ಅವ್ರ ಮಕ್ಳ ಅನ್ನೋದು ಯಾರ ಕಾನ್ವೆಂಟ್ ಸಾಲಿಗೆ ಹಚ್ಚೋದು ಯಾರ ಟಾಯ್ ಬೆಲ್ಟ್ ಬೂಟ ಅಣ್ಣ ಹಂತ ದೊಡ್ಡ ಸಾಲಿಗೆ ಹಚ್ಚ ನನ್ನ ಮಗನಿಗೆ ಇಂಜಿನಿಯರ್ ಇದು ಹೌದ್ ಅಗ್ಲದ್ರ ಇದು ಬರ್ತದ ಗ್ರಿಪ್ ಸಿಗತ್ತದ ಸಂಸಾರದ ಮ್ಯಾಗ ಹಿಡಿತ ಸಿಗತದ ಹೌದ್ ಹೌದ್ ಹಂಗ ಸಂಸಾರಕ್ಕೆ ದುಡಿಲಿಕ್ಕೆ ಸಾಲು ಮಾಡ್ತಾರ ಕೂಡಿ ಕುತಕರ್ ನೋಡ್ಬೇಕು ಹೆಣ್ಮಕ್ಳದ ಆಟ ಅಯ್ಯಕಿ ಮಾಡ್ಲಿ ಬಿಡು ನಂದೇನದ ಎಲ್ಲಾ ಅವ್ರ ಕಳ್ಳ ಬೆಳೆದ್ ಅಕ್ಕಿಗೆ ಇಡ್ತದ ಮುದಿ ಮುಚ್ಚ ಹಿಂಗ ಎಲ್ಲಾ ಆಗಿ ಲುಕ್ ಬಿಡಿತವು ಪಟ್ಟ ಬ್ಯಾರ ಬಿಟ್ರಂದ್ರ ಅಕ್ಕಿನ ಊಟ ಮಾಡ್ಕೋತಿ ಕೂಲಿಯ ಕುರಿಪಿ ಇಡ್ಕೊಂಡ್ ಓಡ್ತಿರ್ತಾಳ ರೋಡ್ ಗಂಟೆ ಕುತುಂಡ್ರಿ ಇಲ್ರಿ ಯಾರದಾರ ಮಾಡವ್ರ ಮನ್ಯಾಗ ಯಾರು ಯಾರದಾರ ಮಾಡವ್ರ ಮನ್ಯಾಗ ಹಿಂಗ ಕೂಡದ್ರ ಬಾಳ ಮನುಷ್ಯ ಲುಕ್ ಆತದ ಪುಣ್ ಪಿಂಟು ಮಾಸ್ತಾರ ಹೌದಾ ಇನ್ನ ಒಂದೇನಾಗ ಪುಂಡ್ಲಿಕ್ ಫೋನ್ ಹಚ್ಚ ಹೌದಾ ಯಾರು ಅಬ್ಜಲ್ಪುರ ಅದನ್ನು ಒಂದು ಕಾವ ಮಾಡ್ಕೊತ ನೋಡ್ರಿ ಮತ್ತ ನಾ ಯಾರ ಅಫ್ಜಲ್ಪುರ್ ಪುಂಡ್ಲಿಕ ನೀನು ಫೋನ್ ಹಚ್ಚದ್ರ ಆ ಅಬ್ಜಲ್ಪುರ ಪುಂಡ್ಲೀಕ ನಿನಗ್ ಫೋನ್ ಹಚ್ಚಕ್ಕಿತ್ತ ಮೊದಲ ನನಗೆ ಹಚ್ಚನೋ ಗೊತ್ತಿಲ್ಲ ನಿನಗೆ ಮ್ಯಾಗ ಗೊತ್ತಿಲ್ಲ ಅವ್ನ ಗುಡ ಆ ವಿಷಯ ಇಟ್ಟಾರತ್ತೆ ನನಗೆ ಹೆಂಗೆ ಗೊತ್ತಾಯ್ತ ಅವ ಹೇಳಿ ಇವ್ನ ಕೂಡ ಪ್ರಯೋಗ ನೋಡಿ ನೋಡ್ಬೇಕು ಅವ ನಮ್ಮ ಗುರು ಇದ್ದಕ್ಕರೇ ಅಮಣಟ್ಟಿ ಮಹಾರಾಜ ಮತ್ತೆ ನಮ್ಮ ಮನಿಮಿ ಮಹಾರಾಯ್ ಮರಿಯತ್ತ ಎಸ್ ಮಂದಿ ಗುರು ನಿನಗ ಆ ಏನ್ ತಾಸಿಗೆ ಒಬ್ಬ ಮಾಡ್ಕೊತ ಮುಂದಿನ ಸಂದಿ ನಾ ಇದು ಬೇನೂರು ಲಕ್ಷ್ಮಣೆ ನಾನು ಗುರು ಇದ್ರ ಅನಪೈಕಿನವ ಯಾಕಂದ್ರೆ ಎರಡು ಉತ್ತರ ಹೇಳಿನಲ್ರಿ ಅವನು ಕರೆ ನೀ ನಾನು ಗುರುವ ಅಂದ ಬಿಡ್ತಾನ ಪಿಂಟು ಮಾಸ್ತರ್ ಏನ್ ತೆಗ್ದಿ ಹುಡುಗಾಟ ನಚಕಿನ ಮಾರಿಗಿ ಅದಕ್ಕೆ ಇನ್ನೂ ಹಗಲು ಹೆಚ್ಚಿಗೆ ಅದ ಜನರಲ್ಲ ತಗೋ ಮಾತಾಂಗ ಇವತ್ತಿನ ದಿವ್ಸ ರೇವಣಿ ಸಿದ್ದಮುತ್ತಿ ಅವ್ರೂರ್ಗ ಆಗ್ಯಾರ ಅವ್ರ ಎಲ್ಲಾ ದಿವಸ ಒಂದ್ ತಿಂಗಳ ರಂಜಾನದಾಗ ಉಪವಾಸ ಇದ್ದು ಹೌದಾ ಅವ್ರು ನಾಲ್ಕು ಟೈಮ್ ಐದು ಟೈಮ್ ನಮಾಜ್ ಮಾಡ್ಕೊಂಡು ಮಸೂತಿಗ್ ಹೋಗಿ ಬಂದು ಅಲ್ಲೇ ಇದ್ರಂದ್ರ ಹೌದು ಅಲ್ಲೇ ಕೂಡಿದ್ರಂದ್ರ ಇದ್ರಂದ್ರ ಇದ್ರ ಅಂದ್ರ ನೀ ಇಲ್ಲಿ ಏನು ಗೆಣ ಬರ್ತಿದ್ದಿ ಬರ್ತಿದಿ ಹೌದಾ ಹ ಎದಕ್ ಕರ್ಸ್ಯಾರ ನನಗ ಗೋಟೆ ಆಡ್ಲಕ್ ಕರ್ಸ್ಯಾರ ಇನ್ನು ಕೂಡಿದ್ರೆ ಇದು ಆಗ್ತದ ಇಲ್ಲಿ ಬೇಡ ನಾ ಇನ್ನು ಅಗಲುತ್ತೀನಿ ನನ್ನ ಸಾಧನೆ ಒಳಗ ನಾನು ತುಡ್ಕೋತೀನಿ ಊರು ಬೇಡ ನನ್ಗ ನನ್ನದೇ ಆಗಿರ್ತಕ್ಕಂತ ತಪೋಭೂಮಿ ಬೇಕಂದ ದೀಕ್ಷಾ ತಗೊಂಡು ಅವ್ರು ಬಂದ್ ಮಠ ಕಟ್ಟಿ ಇವತ್ತಿನ ದಿವಸ ಜಾಗರಣೆ ಮಾಡ್ಲಕ್ ನನಗ ನಿನಗ ಹಸ್ತಾರಲಿಲ್ಲ ಇದಕ್ಕಿಂತ ಇನ್ನೇನು ಬೇಕು ಹುಚ್ಚಿ ಹೌದಾದು ಹೆಚ್ಚಿಗೆ ಹೌದಾ ಇದು ಅಕ್ಕಲು ಕೋಟ ಪುಣ್ಯಭೂಮಿಯಾದ ಛತ್ರಪತಿ ಶಿವಾಜಿ ಮಹಾರಾಜರೊಳಗ ನಾನು ಸಂಭಾಜಿ ಹಿಂಗ ಹೋಗೇನತ್ ಹೇಳಿಲ್ಲ ಅಂತ ಹೇಳಿ ಬಿಟ್ಟಿನ ನಿನ್ನ ಶಿಲಾಭ್ಯಾಸ ನೀ ಮಹಾರಾಷ್ಟ್ರದಾಗ ನಿಂದು ಶಿಲಾಭ್ಯಾಸ ಪೇಜ್ ಇರ್ತದ ನನಗ ಪ್ಯಾರ ಇರ್ತದ ಅರ್ಥ ಆಯ್ತು ನಿನ್ಗ ಇಟ್ಟು ಇರ್ತದ ನನಗೆ ಇಟ್ಟಿರ್ತದ ಏನ್ ನೋಡ್ಕೊ ತಿಳ್ಕೋ ತಿಳ್ಕೊದ ಮತ್ತೆ ಡಬಲ್ ಮೀನಿಂಗ್ ಹೋಗ್ಬೇಡ ಹಾಕಬೇಡ ಹಣಕಿ ಕೇಳಬೇಡ ಕೆಣಕಿ ಹಾಲು ಮತ್ತದಾಗ ಬಂದು ಹದಿಗೆಟ್ಟಿ ಮಾತಾಡಿದ್ರೆ ಮಾಸ್ತರ್ ಅವರು ತಿರುಗಿಸಿ ಹೊಡಿತೀವಿ ಒಣಕಿ ನಾವು ಒಣಕಿ ಒಣಕಿ ಎಲ್ಲರಂಗಲ್ಲ ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಅವರು ಹೌದ್ ಹೌದು ಇದನ್ನ ಮಾತಿ ಯಾಕೆ ಹೇಳಿದ್ರಿಪಾ ಕೋಟ ಹೆಂಗದ ಜಮಖಂಡಿ ಒಳಗ ಸಂಸ್ಥಾನ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮಂದು ಕಿತ್ತೂರು ಸಂಸ್ಥಾನ ಅಕ್ಕಲು ಕೊಟ್ಟದ ರಾಣಿ ಅಕ್ಕಲು ಕೊಟ್ಟ ರಾಣಿ ಸಾಹಿತಿ ಸಂಸ್ಥಾನ ನಿಂದು ಜಾಸ್ತಿ ಇರ್ತಾವ ನಂದು ಪ್ಯಾರಗಳು ಕಡಿಮೆ ಇರ್ತಾವ ನಾನು ತಿಳ್ಕೊಂಡಿದ ಎಲ್ಲಾ ಕಡಿದು ನೋಡಿ ತಿಳ್ಕೊಂಡ್ ಬಂದು ಹೇಳ್ತೀನಿ ಶಾಸ್ತ್ರ ಅಭ್ಯಾಸ ಮಾಡ್ಲಾಕತ್ತಿದ್ವಿ ನೀನು ಅಜ್ಞಾನ ಅನ್ತಕ್ಕಂಥದ್ ಬಿಟ್ಟು ಬರೇ ಜ್ಞಾನ ಅನ್ತಕ್ಕಂಥದ್ದು ತಿಳ್ಕೊಂಡು ಗುರು ಮುಖಾಂತರ ಹೊಂಟಿದ್ವಿ ನಾವ್ ಇನ್ನ ಹಂಡ ಮಂದಿನಪ್ಪ ಅದಕ್ಕೆ ಹೆಂಗ ಅಕ್ಕಲು ಕೊಟ್ಟದ ರಾಣಿ ಹೆಂಗಿದ್ಳು ಹೆಂಗರಿ ಹೆಂಗ ಕೇಳಿದ್ರೆ ಹುಬ್ಬಳ್ಳಿ ಒಳಗ ಸಿದ್ಧಾರೂಢ ಸ್ವಾಮಿಗಳು ಪ್ರವಚನ ಮಾಡ್ತಿದ್ರು ಎಡಕಾ ಬಲಕ ಜನ ಕೂತಿತ್ತು ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಅಕ್ಕಲು ಕೊಟ್ಟದ ರಾಣಿ ಏನ್ ಮಾಡಿದಳು ಬೆಳ್ಳಿ ಬಂಗಾರ ತಗೊಂಡ್ ಹೋಗೋಣ ಸಿದ್ಧಾರೂಢ ಸ್ವಾಮಿಗಳು ಅಕ್ಕಿನ ಕರೆದು ಕೊರಡೊಳಗ ಹೂವಿನ ಹಾರ ಹಾಕದ್ರು ಅವಾಗ ಮುಂದ್ ಕೂತಿರ್ತಕ್ಕಂತ ಕಾಕ ಅಂದ ಏನಪ್ಪ ನಾವು ದುಡ್ಕೊಂತೀನವ್ರು ರೈತರು ಗೌಡ್ರು ನಾವು ಭೇದ ಭಾವ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡಿದ್ದೇವೆ ಹುಬ್ಬಳ್ಳಿ ಆರೂಢ ಜ್ಯೋತಿಗಳು ಜಗತ್ತಿಗೆ ಜ್ಞಾನವನ್ನ ಉಣಬಡಿಸಿರ್ತಕ್ಕಂಥವ್ರು ಶಂಭುಲಿಂಗನ ವಚನ ಅಮೃತವನ್ನು ಬೋಧಿಸಿರ್ತಕ್ಕಂಥವ್ರು ಹೌದಾ ಇವರು ಸಹಿತ ಭೇದ ಭಾವ ಮಾಡ್ತಾರಲ್ಲ ಬಡವರಿದ್ದಿವ ನಮ್ ಕರೀಲಿಲ್ಲ ಅಕ್ಕಲು ಕೋಟದಿಂದ ರಾಣಿ ಬಂದಳಂದ ಆ ರಾಣಿಗೆ ಕರೆದು ಹೂವಿನ ಮಾಲೆ ಹಾಕದ್ರಲ್ಲ ಎಷ್ಟು ಭೇದ ಭಾವ ಮಾಡಿದ್ರಲ್ಲ ಅಂದ್ರೆ ಈ ಮಾತ್ರ ಅವ್ರಿಗೆ ಅರಿವು ಸಂಜೆನಾಯ್ತತ್ತ ಅವಾಗ ಅಂದವನಿ ಕರೆದ ಭಾಗವಡ ಇಲ್ಲಿ ಅಂದ್ರತ್ತ ಅಂದ್ರ ಅವಾಗ ಅಂದ ಕೇಳದ್ರತ ನೀ ಏನ್ ಅಂದಿತ್ತಮ್ಮ ಅಂದ ಕುಳ್ಳೇನಿ ಏನು ಇಲ್ರಿ ನಾವು ದಿನಂ ಪ್ರತಿನಿತ್ಯ ನೀವು ಮಠದ ಕಸ ಗುಡಿಸ್ತೀವಿ ಹಾಸಿಗೆ ಹಾಸ್ತೀವಿ ಇಲ್ಲಿ ಉಂಡು ಬಿಟ್ಟಿರ್ತಕ್ಕಂಥ ತಾಟಗಳನ್ನ ತೆಗಿತೀವಿ ಕಸ ಗುಡಿಸ್ತೀವಿ ನಮ್ಗ ಒಬ್ಬರಿಗೆ ಕರೆದ ನೀವು ಹೂವಿನ ಹಾರ ಹಾಕ್ಲಿಲ್ಲ ಅಕ್ಕಲ್ ಕೊಟ್ಟದ ರಾಣಿ ಆ ತಾಟನಾಗ ಮುಚ್ಕೊಂಡು ಬೆಳ್ಳಿ ಬಂಗಾರ ತಂದಳ ತಿಳ್ಕೊಂಡಿ ಹೂವಿನ ಹಾರ ಹಾಕದ್ರಿಲ್ರಿ ಅದು ನಮ್ ಮನಸ್ಸಿಗೆ ಕೆಟ್ಟಾಗ್ಯದ ಆಗ್ಯದಂದ ಹೌದ್ ಹೌದ್ ಅವಾಗ ಸೌಕಾರಿ ಹೇಳದ್ರ ಸಿದ್ಧಾರೂಢ ಸ್ವಾಮಿಗಳು ಕರೆ ಅನಸ್ತದ ಆ ಮುಂದೆ ಕುತ್ತವನಿಗೆ ನೋಡಿದ್ರೆ ಏನ್ ಅನಸ್ತದ ಮುಂದೊಬ್ಬ ದುಡಿಯಂತ ರೈತ ನಮ್ಮ ಯಾರ ಅಣ್ಣ ಶರಣು ಅಣ್ಣನಂತ ದುಡಿಯಂತ ರೈತ ಅಂತ ರೈತಿದ್ದ ಮಾಡಿದಪ್ಪ ಅಂತ ಕೇಳಿದ್ರೆ ಕಿಶೆ ಹರಿದಿತ್ತು ಬೆನ್ನಾಗ ಚಾಟ್ ಹರಿದಿತ್ತು ಮುಂದಿನ ಸಾಲದಾಗೆ ಕೂತಿದ್ದ ಅವನಿಗೆ ನೋಡಿದ್ರೆ ಏನ ಅನಿಸ್ತದ ಒತ್ತ ಸ್ವಾಮಿಗಳು ಕೇಳಿದ್ರತ್ತ ಅವಾಗ ಅವನಿಗೆ ನೋಡಿದ್ರೆ ಪಾಪ ಅನಿಸ್ತದ್ರಿ ಕಳ್ಳು ಚೂರ್ ಅನಿಸ್ತದ ಹೌದಾ ಯಾವಾಗ ಅವನ ಇರತಕ್ಕಂತ ಹರಿದಿದ ಬಟ್ಟೆ ನೋಡಿ ಅವನ ಮುಖ ನೋಡಿ ನಿನಗೆ ಕಳ್ಳ ಪಾಪ ಪಾಪತ್ತಲ್ಲ ಹಂಗ ಅಕ್ಕಲು ಕೊಟ್ಟದ್ ರಾಣಿ ಬಂದಾಳ ಹಾಕಿ ದೊಡ್ಡ ರಾಜನ ಮಗಳದಾಳ ದೊಡ್ಡ ಸಂಸ್ಥಾನಕ್ಕೆಳ ಬೆಳ್ಳಿ ಬಂಗಾರ ತಂದಾಳ ಹೇಳಿ ತಿಳ್ಕೊಂಡು ಹಾಕಿ ನಾನು ಹೂವಿನ ಹಾರ ಹಾಕಿಲ್ವ ಅಂತ ದೊಡ್ಡ ಮಿತನದೊಳಗೆ ಹುಟ್ಟಿ ಬಂದ್ರಕ್ಕಿ ಎಂಟ್ ಪುಣ್ಯ ಮಾಡ್ಯಾಳ ಆ ಪುಣ್ಯಕ್ಕೆ ಹೂವಿನ ಹಾರ ಹಾಕಿ ಅಂತ ಹೇಳ್ದು ಹೌದು ಹಂಗ ಇಂತ ಒಂದು ಸಂವಸ್ಥಾನ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಗಳಿಗೆ ಶಿಷ್ಯರಾಗಿ ಜಗತ್ತಿನೊಳಗ ಇದು ಕೀರ್ತಿ ಉಳಿಸ್ಯಾರ ಖಂಡಗ ಬಂಡಾರದ ಒಡೆಯ ಜೇಜೋರಿ ಖಂಡವ ಜೇಜೋರಿ ಖಂಡವ ಖಂಡಗ ಬಂಡಾರದ ಒಡೆಯ ಜೇಜೋರಿ ಖಂಡವ ಅರೆ ಕರೆಯ ಹುಲಿ ಹೊಡೆದ ಕುಂಬಾರಿ ದೊಂಡಿವ ಹೌದ ಮುಂಬೈಗೆ ಹೈದು ಹೋಗಲಕ್ಕ ದಾರಿದಿಲ್ಲ ದಾರಿ ತೋರಿಸದ ಸಂತ ಸಿಂಗೋರವ ಹೌದ್ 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 ಹ ಇವೆಲ್ಲ ಅವ್ರು ಅಗಲಿ ಹೋಗ್ಯಾರ ಅವ್ರು ದಾರಿ ತೋರಿಸಿದ್ರ ಇಂಜಿನಿಯರ್ಗಳ ಸೈತೆ ಅವನಿಗೆ ಕುರುಬನ್ ಕು ಕೀರ್ತಿ ಜಗತ್ತಿದೊಳಗೆ ಹೆಚ್ಚಿಗೆ ಆತದ ಇವನಿಗೆ ಬಿಡದ ಬೇಡ ನೀ ಹಿಂಗ ದಾರಿ ಹೆಂಗ್ ತೋರಿಸಿದನ ನಮ್ ಕುರಿ ಹೆಂಗ್ ಹೋಗ್ಯವ್ರಿ ಹೆಂಗ್ ಹೋಗಿನ್ರಿ ಸೈಬ್ರಂದ ಇವ ಎಲ್ಲ ಹೆಸರು ತೋತಾರ ನಮ್ ಬ್ರಿಟಿಷರ್ ಹೆಸರು ಬರಲ್ಲ ನಾವು ಕಂಡ್ಯಾಳ ಘಾಟ್ ಹಿಂಗ ಮಾಡಿವಿ ಅಂತ ಹೇಳಿ ಮುಂದ್ ಕಲಿಯುಗದಾಗ ಹೇಳಿ ಆ ಸುಳಿ ಮಕ್ಳ ಅವ್ನಿಗೆ ಅಲ್ಲೇ ಅಗಲಸಿದ್ರು ಅಗಲಸಿದ್ರ ಸೈತೆ ಅವ್ನಿಗೆ ಇವತ್ತಿನ ತನಕ ಬಂದ್ ಕಾಲ್ ಬಿದ್ದು ಗಾಡಿ ತರ್ಬಿಸಿ ಹೋತಾರ ಎಂತದ್ರಿ ಆ ಅಗಲದ್ರು ಸೈತೆ ಒಂದು ಉಪಯೋಗ ಅದ ನಿನ್ ಕೂಡದ್ರಿ ಏನದ ಕುರುಬರು ಕೂಡಿ ಕೂಡಿಕೆಟ್ರತ ಅಂದ್ರೆ ಒಂದೇ ಕಡೆ ಕುರಿ ಮೈಸಕ್ ಹೋದ್ರ ಮಾಲಾಕ್ ಬೈತಾನೋ ಪೂಜಾರಿಗಳ ಹುದ್ದೇರಿ ಎಲ್ಲದ ಒಕ್ಕಲಿಗಾರ ಬೈತಾರವ್ರು ಏನ್ರೋ ಒಬ್ ಅವನು ಹನುಮಂತ ತರ್ತಾನ ನಮ್ಮ ಮರನಿ ಒಟ್ಟಿಗೆ ಬಿಡ್ತಾನ ಟೋಪನ್ ತರ್ತಾನ ನಮ್ ಮರನಿ ಒಟ್ಟಿಗೆ ಬಿಡ್ತಾನ ಸುಳಿ ಮಕ್ಕಳೇ ಮಂದಿ ಹೊಲ ಏನು ಸುಟ್ಟವ ಆತ ಯಾರು ಮಾಲಾಕ್ ಅದಕ್ಕ ಅಗಲಿ ಮೈಸಿದ್ರೆ ನಿಮ್ ಕುರುಗಳು ಮೈತಾವ್ ಮಾರ್ಕೆಟ್ದಾಗ ರೇಟ್ ಬರ್ತವ್ ಕುರಿ ಬಲ್ಲದ್ರ ಕುರುವನಿಗೆ ಲಾಭ ಅಂದಾರ ಹೌದಾ ಆ ಮಂಡ ಹೊಂತಿನ ಗಡ್ಡ ಬಿಟ್ಕೊಂಡು ಏನ್ರ ಹೌದಾ ಏನು ಏನ್ ಸುದ್ದಿ ಲೆಕ್ಕಿದ್ಲಾ ಪತ್ರ ಇಲ್ಲ ಪ್ರಶ್ನೆ ಕೇಳ್ಕೊತ ನಿಂತ ನಾ ಒಂದೇ ಕೇಳಿ ನೋ ಪಿಂಟಪ್ಪ ಅದ ನಿನಗೆ ಎಲ್ಲಿ ಕೇಳಿನ ಗೊತ್ತದ ಇನ್ನ ಏ ರೀ ಹೇಳ್ಬೇಕು ನಿನಗ ಹೌದಾ ಅದಕ್ಕ ಇನ್ನು ಮತ್ತೆ ಕ್ಯಾಲಿ ಹಾಡಿ ಕ್ಯಾಲಿ ರೂಪದೊಳಗ್ ಮಾತಾಡಿದಿರ್ತದ ಇನ್ನೊ ಒಂದು ಪ್ರಶ್ನೆ ಅವ್ನು ಮುಂದಿನ ಸಂದಿಗೆ ಕೊಡ್ತೀನಿ ಆತ್ಮೀಯ ಬಂಧಗಳೇ ಸಭಿಕರು ಯಾರು ಎದ್ದು ಹೋಗಬೇಡ್ರಿ ನಾ ಎಷ್ಟು ಮಾತಾಡಿನಂದ್ರ ಅವ್ನಿಗೆ ಎಷ್ಟು ಬಗ್ ಬಗ್ ಅದು ಕಾರ ಕಲಸದಂಗೆ ಎಟ್ ಉರ್ಲಿಕ್ಕೆ ಇನ್ನ ಬಾಳ ನಾನು ಬೈತನ್ ದಯವಿಟ್ಟು ಅದಿಟ್ಟು ಹೋಗ್ಬೇಕಂತ ತಿಳ್ಕೊಂಡು ನಮ್ಮ ಸಂಘದ ವತಿಯಿಂದ ವಿನಂತಿರ್ತದೆ ಹೌದು ಹೌದು